ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನಿಮಗೆ ಮದುವೆ ಬೇಗ ಆಗ್ತಾ ಇಲ್ವಾ, ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ವಾ, ಹಾಗಿದ್ದಲ್ಲಿ ಈ ಮಂತ್ರವನ್ನು ಪಠಿಸಿ ನೋಡಿ. ಹಾಂ ವೀಕ್ಷಕರೇ, 30 30 ಆದರೂ ಕೂಡ ನಿಮಗೆ ಇನ್ನೂ ಕಂಕಣ ಭಾಗ್ಯ ಸಿಗ್ತಾ ಇಲ್ಲ, ಒಂದು ಕನ್ಯೆ ಕೂಡ ನಿಮ್ಮ ನೋಡ್ತಾ ಇಲ್ಲ ವೀಕ್ಷಕರೇ. ಎಷ್ಟೋ ಕಡೆ ಊರಲ್ಲಿ ಹೋದರೂ ಕೂಡ ನಿಮಗೆ ಒಂದು ಕನ್ಯೆ ಸೆಟ್ ಆಗ್ತಾ ಇಲ್ಲಪ್ಪ ಅಂದರೆ ವೀಕ್ಷಕರೇ, ಏನು ಮಾಡ್ಬೇಕಂದ್ರೆ ವೀಕ್ಷಕರೇ ಹೇಳ, ನೀವು ಇಷ್ಟಪಡುವಂಥ ಸ್ತ್ರೀ ಅಥವಾ ನೀವೊಂದು ಅರೇಂಜ್ ಮ್ಯಾರೇಜ್ ಆಗುವಂಥ ಸ್ತ್ರೀ, ನಿಮ್ಮ ಮನೇಲಿ ನೋಡುವಂಥ ಸ್ತ್ರೀ. ಹಾಂ ವೀಕ್ಷಕರೇ, ನೀವು ನಿಮ್ಮ ಬಲಗೈಯಲ್ಲಿ ಒಂದು ಅರಿಶಿನದ ಕೊಂಬನ್ನು ಕಟ್ಕೋಬೇಕು, ಬಿಳಿ ದಾರದ ಹಾಗೆ. ಅಂದರೆ ಯಾವಾಗ ನೀವು ಹೇಗೆ ಅರಿಶಿನದ ತಾಳಿ ಕಟ್ತೀರಾ ಕುತ್ತಿಗೆಗೆ, ಅದೇ ರೀತಿ ನಿಮ್ಮ ಬಲಗೈಯಲ್ಲಿ ಅರಿಶಿನದ ತಾಳಿಯನ್ನು ಕಟ್ಕೋಬೇಕು ನಿಮ್ಮ ಬಲಗೈಯಲ್ಲಿ. ಹೌದಾ? ಕಟ್ಕೊಂಡ್ಬಿಟ್ಟು ನೀವು ಹೆಣ್ಣು ನೋಡಿ ಹೋಗಬೇಕು. ಆವಾಗಲೇ ನೀವು ಯಾರನ್ನು ಇಷ್ಟಪಡ್ತೀರಾ ಅವರಿಗೆ ನೀವು ಪ್ರೀತಿ ಮಾಡ್ತಾ ಹೇಳಬೇಕು. ಹಾಂ, ಇನ್ನೊಂದೇನಪ್ಪ ಅಂದರೆ, ನೀವೆಲ್ಲಿ ಹೋಗ್ತೀರಲ್ಲ ಹೆಣ್ಣು ನೋಡೋಕ್ಕೆ ಮನೆಯಲ್ಲಿ ಎಲ್ಲರೂ ಫ್ಯಾಮ್ಲಿ, ಆವಾಗ ಅದನ್ನು ಕಟ್ಕೋಬೇಕು ಕೈಯಲ್ಲಿ. ಕಟ್ಕೊಂಡ್ಬಿಟ್ಟು ನೀವು ಬಾಯಲ್ಲಿ ಅವಳು ಓಕೆ ಅನ್ನೋ ತನಕ, ಅಂದರೆ ಅವರು ನಿಮಗೆ ಮದುವೆ ಆಗ್ತೀನಿ ಅನ್ನೋ ತನಕ ನೀವು ಬಾಯಲ್ಲಿ ಲವಂಗವನ್ನು ಇಟ್ಕೋಬೇಕು ವೀಕ್ಷಕರೇ. ಇಷ್ಟು ಮಾಡಿ ವೀಕ್ಷಕರೇ, ನಿಮಗೆ ಕೆಲವೇ ದಿನದಲ್ಲಿ ಕನ್ಯೆ ಸಿಗುತ್ತೆ ವೀಕ್ಷಕರೇ. ಮದುವೆ ಒಂದೇ ತಿಂಗಳಲ್ಲಿ ಮದುವೆ ಆಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದು ಯಾವಾಗ ಕೆಲಸ ಯಾವಾಗ ಬೇಕಾದ್ರೂ ಮಾಡಿ ವೀಕ್ಷಕರೇ. ಇದು ಯಾರಿಗೆ ಅಂದರೆ ಕಂಕಣ ಭಾಗ್ಯ ಯಾರಿಗೆ ಸಿಕ್ಕಿಲ್ಲ ಮದುವೆ ಭಾಗ್ಯ ಅವ್ರಿಗೆ ಅಷ್ಟೇ ಇದೊಂದು ವಿಡಿಯೋ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಸೋಮವಾರ ಅಥವಾ ಅಂದರೆ ನೀವು ಕನ್ಯೆ ನೋಡ ಹೋಗುವ ವಾರ ಯಾವ ವಾರ ಅಂದರೆ ವೀಕ್ಷಕರೇ, ಸೋಮವಾರ ಚೆನ್ನಾಗಿದೆ, ಒಂದು ಗುರುವಾರ, ಶನಿವಾರ, 3 ದಿನ ಕನ್ಯೆ ನೋಡಲು ಹೋಗಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಸಣ್ಣ ಕೆಲಸ ಅಥವಾ ತಂತ್ರ ಅಲ್ಲ ಇದೊಂದು, ಹೌದಾ, ಸಣ್ಣ ಕೆಲಸ ಮಾಡೋಕ್ಕಾಗಿಲ್ಲಪ್ಪ ಅಂದರೆ ನಮಗೆ ಕಾಲ್ ಮಾಡಿ. ಏನಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ, ಇವರ ಮೊಬೈಲ್ ಸಂಖ್ಯೆ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಆರೋಗ್ಯ ಕಲಹ, ಗಂಡ ಹೆಂಡತಿ ಕಿರಿಕಿರಿ, ಮದುವೆ, ಮಕ್ಕಳ ಮತ್ತು ಕೇಳಿದರೆ, ಹೌದಾ, ಸಂತಾನ ಸಮಸ್ಯೆ, ಉದ್ಯೋಗದಲ್ಲಿ ವ್ಯಾಪಾರ ಅಭಿವೃದ್ಧಿ, ಕೋರ್ಟ್ ಕೇಸ್, ಸಾಲಬಾಧೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.